ಜೂನ್ 2023ರಲ್ಲಿ ಸುಮಾರು ಒಂದು ದಶಕದ ನೋವು, ಪ್ರತಿಭಟನೆಗಳು ಮತ್ತು ಕಾನೂನು ಮೌನದ ನಂತರ ಯುವತಿ ಸೌಜನ್ಯಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆರೋಪ ಹೊತ್ತಿದ್ದ ಸಂತೋಷ್ ರಾವ್ ಅವರನ್ನು ಸಿಬಿಐ ವಿಶೇಷ ನ್ಯಾಯಾಲಯವು ಖುಲಾಸೆಗೊಳಿಸಿದೆ. ನ್ಯಾಯಾಲಯವು ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ, ಯಾವುದೇ ವೈದ್ಯಕೀಯ ಸಂಬಂಧವಿಲ್ಲ, ಅವನನ್ನು ಅಪರಾಧಕ್ಕೆ ಕಟ್ಟಿಹಾಕುವ ಸಾಂದರ್ಭಿಕ ಪ್ರೂಫ್ ಇಲ್ಲ, ಸಾಕ್ಷ್ಯಗಳು ಕಳೆದುಹೋಗಿವೆ, ಡಿಎನ್ಎ ಸ್ಯಾಂಪಲ್ಸ್ ತಪ್ಪಾಗಿ ನಿರ್ವಹಿಸಲಾಗಿದೆ, ಫೈಲ್ಗಳು ಕಾಣೆಯಾಗಿವೆ ಮತ್ತು ಯಾವುದೇ ದೃಢವಾದ ಪುರಾವೆಗಳಿಲ್ಲದೆ ನ್ಯಾಯಾಲಯವು ಅವರನ್ನು ತಪ್ಪಿತಸ್ಥರಲ್ಲ ಎಂದು ಘೋಷಿಸಿತು. ನ್ಯಾಯಾಲಯವು ತನಿಖಾ ಅಧಿಕಾರಿಗಳನ್ನು ತೀವ್ರವಾಗಿ ಖಂಡಿಸಲಾಯಿತು. ಸ್ಥಳೀಯರ ಧ್ವನಿ ಮತ್ತೆ ಏರಿತು. ಈ ಬಾರಿ ಜೋರಾಗಿ, ಹೆಚ್ಚು ದೃಢನಿಶ್ಚಯ. ಅವರು ವರ್ಷಗಳಿಂದ ಕೂಗುತ್ತಿದ್ದ ಅದೇ ಮಾತನ್ನು ಕೂಗಿದರು, ನಮಗೆ ನ್ಯಾಯ ಬೇಕು, ಸೌಜನ್ಯಳಿಗೆ ನ್ಯಾಯ ಬೇಕು. ಇಂದಿಗೂ ಸಹ ಜನರು ಮೌನವಾಗಿಲ್ಲ. ಅವರಿಗೆ ಸತ್ಯ ಬೇಕು. ಅವರು ನಿಜವಾದ ತನಿಖೆಗೆ ಒತ್ತಾಯಿಸುತ್ತಾರೆ. ಸೌಜನ್ಯಳಿಗೆ ನಿಜವಾಗಿಯೂ ಏನಾಯಿತು ಎಂಬುದರ ಕುರಿತು ಸಿಬಿಐ ತನಿಖೆಗೆ ಮತ್ತೊಮ್ಮೆ ಹೊಸ ಮನವಿ. ಅವಳು ಅವರೆಲ್ಲರಿಗೂ ಮಗಳಂತೆ ಇದ್ದಳು. ಅವರ ಮುಖ, ಅವರ ಕಥೆ ಪ್ರತಿದಿನ ಅವರಿಗೆ ನೆನಪಾಗುತ್ತದೆ. ಆದರೆ ಒಳಗೊಳಗೆ ಒಂದು ನೋವಿನ ಪ್ರಶ್ನೆ ಉಳಿದಿದೆ, ನಿಜವಾಗಿಯೂ ನ್ಯಾಯ ಸಿಗುತ್ತದೆಯೇ? ಸತ್ಯ ಇನ್ನೂ ಕಳೆದು ಹೋಗಿಲ್ಲ. ಅದು ಇನ್ನೂ ಹೊರಗೆ ಇದೆ, ಸಮಾಧಿಯಾಗಿದೆ, ಕಾಯುತ್ತಿದೆ. ನ್ಯಾಯ ಇನ್ನೂ ಸಿಕ್ಕಿಲ್ಲ, ಆದರೆ ಇನ್ನೂ ನ್ಯಾಯ ಸತ್ತಿಲ್ಲ. ನ್ಯಾಯ ಇನ್ನೂ ಕಾಯುತ್ತಿದೆ.